ಕೊಂಬುದ ಸ್ವರಟ್ಟು ಮಾತ ನಂದಳಿಕೆದ ಈ ಊರುಡು ನಮ್ಮ ಮಾತ ಪೆರ್ಮೆ ಪಡೆಯುವ ಪೊರ್ತು ದಾಯಿಗಂದು ಪಂಡ ಅವಿಭಜಿತ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ಲೋಕೊರ್ಮೆ ಮಾನಾದಿಗೆ ಪಡೆತಿನ ರಡ್ಡು ವಿಷಯ ನಂಡ ಒಂಜಿ ಜನಪದ ಕ್ರೀಡೆ ಬೊಕ್ಕ ಜನಪದ ಸಂಸ್ಕೃತಿ ಅಂಚಿನ ಇಟ್ಟು ಕಂಬಳದ ಕ್ಷೇತ್ರಡು ತನ್ನನೇ ಆಯ್ನ ಚಾಂಪಿಯನ್ ಪಟ್ಟಣ ಪಡೆಯಿನಂಚಿನ ಕುಟ್ಟಿಗೊರ ಜೋರಾಯಿನ ಕೈತಾಟಿ ನಮ್ಮ ನಂದಳಿಕೆದ ಮಾತಿರ್ಲ ಕೊರಡು ಅಂಚನೆ ಶ್ರೀಕಾಂತ್ ಭಟ್ರೆಗ್ಲ ಕುಡಲ ನಿಗಲು ಜೋರಾಯಿನ ತಾಟಿ ಕೊರಡೊಂದು ಪನೊಂದು ಕುಟ್ಟಿಗೆ ಮಾನಾದಿಗೆ ಮಲ್ಪಡ ದುಂಬು ಕುಟ್ಟಿನ ವಿಚಾರದ ಬಗ್ಗೆ ಒಂಜಿ ಆಡಿಯೋ ತಯಾರು ಮಲ್ತದ ಕುಟ್ಟಿಗೆ ಮಾನಾದಿಗೆ ಮಲ್ಪಡ ದುಂಬು ಆ ವಿಚಾರವನ್ನು ಕೇನೊಂದು ಐದು ಬೊಕ್ಕ ಚೆಂಡೆ ಕೊಂಬುದ ನಾದನದ ಸ್ವರ ತೊಟ್ಟುಗು ಸನ್ಮಾನ ಮಲ್ಪಡೊಂದು ಕೇನೊಂದಿಲ್ಲ ಕುಟ್ಟಿನ ವಿಚಾರನು ತೆರಿಪುನ ಈ ಪೊರ್ತು.
ಕಟ್ಟೆ ನಂದಳಿಕೆ ಮಕ್ಕಳ ಮುತಾಲಿಕೆಡೆ ಮೂಜನೇ ವರ್ಷದ ಕೆಸಡು ಒಂಜಿ ದಿನದ ಗರ್ತದ ಲೇಸಿಡೆ ಕಂಬುಳ ಕ್ಷೇತ್ರದ ಅಜಾತ ಶತ್ರು ನಂದಳಿಕೆ ಶ್ರೀಕಾಂತ ಭಟ್ರೆಗೆ ಕಲಿಯುಗದ ಕಾಮಧೇನು ಪನ್ಪಿನ ಬಿರುದುದ ಒಟ್ಟುಗು ಅರ್ಪಣೆ ಮಲ್ಪಿನ ಪುಟ್ಟೂರುದ ತಮ್ಮನ ಬಲ್ಮನ. ಆದರಣೀಯರೇ, ಪಚ್ಚದೈಸಿರದ ತುಳು ಅಪ್ಪೆನ ಪುಣ್ಯ ಮಟ್ಟೆಲದ ಜಾನಪದ ಗೊಬ್ಬು ಅವು ಕಂಬುಲ. ಈ ಕಂಬುಲ ಕ್ಷೇತ್ರಡು ಸಾಧನೆದ ಸಾದಿಡೆ ಬೆನ್ನಿ ಬೆಂತಿನ ಸಾಧಕಿರೆ ನಂದಳಿಕೆ ಶ್ರೀಕಾಂತ ಭಟ್ರೆ. ಮಣಿಪಾಲ ಹೋಟೆಲ್ ಸಮೂಹ ಸಂಸ್ಥೆದ ಯಜಮಾನರಾದ ಐನೂರು ಉದ್ಯೋಗಿಲೆಗೆ ಅಕಲ್ನ ಬಂಜಿದ ಪಡಿಕೆ ಉದ್ಯೋಗದ ಅವಕಾಶನ ಮಲ್ತು ಕೊರಿನಾರೆ. ಬಡಬಂಧುಲೆನ ಪಾಲಿಗೆ ಆಶ್ರಯದಾತೆರಾದ ಅಕಲ್ನ ಕಷ್ಟದ ಬದುಕಿಗೆ ತಾಂಗಡು ಕೊರಿನಾರೆ. ಅಕಲ್ನ ಕಡೆ ಕಣ್ಣದ ಕೊಡಿದುಕ್ಕೊನು ಮಾಜಾಯಿನಾರೆ ಉದಾರದಾನಿಲು ನಂದಳಿಕೆ ಶ್ರೀಕಾಂತ ಭಟ್ರೆ. ಗಾವೋ ವಿಶ್ವಸ್ಯ ಮಾತಃ ಪನ್ಪಿನ ಪೂಜನೀಯ ಗೋಮಾತೆನೆ ಆರಾಧನೆ ಮಲ್ತೊಂದು ಬತ್ತಿನಾರೆ. ಉಭಯ ಜಿಲ್ಲೆದ ಕಂಬಳದ ಐಸರಗು ಬೋಡಾದೆ ಮಸ್ತ್ ಕಂಬಳದ ಕೂಟದ ಕ್ಲೆಗೆ ದೇಣಿಗೆ ಕೊರಿನ ದಾನಶೂರ್ಯರೇ. ಕಂಬುಲಡೆ ಎ ಬಿ ಸಿ ಮೂಜಿ ಜೊತೆ ಇರ್ಲೆನ ಕಟ್ಟಿದೆ ಇನಾಮದ ಗೊಂಚಿಲಿನ ಪಡೆಯೊಂದಿಪ್ಪುನ ಅದೃಷ್ಟದ ವ್ಯಕ್ತಿ ನಂದಳಿಕೆ ಶ್ರೀಕಾಂತ ಭಟ್ರೆ. ಎರ್ಲೆಗೆ ಮಲ್ಲ ಗಾತ್ರದ ಮೀಂದುನ ಕೆರೆ ಅರಮನೆದ ದೇಕಿದ ಲೆಕ್ಕಂತಿನ ಕಿದೆ ಕಟ್ಟಿದೆ ಎರ್ಲೆನು ಬಾರಿ ಪೊರ್ಲುಡು ತಾಂಕೊಂದು ಅವೇನು ಮೋಕೆ ಮಲ್ಪಿನ ಸ್ವಚ್ಛ ಮನಸ್ಸದ ಸರಳ ಸಜ್ಜನಿಕೆದ ಯಜಮಾನರು ನಂದಳಿಕೆ ಶ್ರೀಕಾಂತ ಭಟ್ರೆ. ಅವಿಯತ್ತು ದೈವ ದೇವಸ್ಥಾನದ ಜೀರ್ಣೋದ್ಧಾರಗೆ ಸಹಾಯ ಮಲ್ದಿನಾರೆ. ಬರವು ಕಲ್ಪಿನ ಜೋಕುಲಿಗೆ ಬರವುದ ನಿಧಿಯಾದ ಬಿರಿಬಲನು ಕೊರಿನಾರೆ. ಅಶಕ್ತರಿನ ಪಾಲದ ಆಶಾ ಕಿರಣ. ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಕ್ಷೇತ್ರದ ಮುತ್ಸದ್ದಿ ನಂದಳಿಕೆ ಶ್ರೀಕಾಂತ ಭಟ್ರೆಗೆ ಕಲಿಯುಗದ ಕಾಮಧೇನು ಪಂಪಿನ ಬಿರುದುಡು ಆರು ಪುಟ್ಟು ಬುಲೇನ ಊರುಡು ಅರೆಗ್ ಅರ್ಪಣೆ ಮಲ್ಪಿನ ತಮ್ಮನದ ಮಾನಾದಿಗೆ.
ಮಾತ ಕೈಗೋಡಿ ಅದು ಜೋರಾಯಿನ ಕೈತಾಟಿ ನಮ್ಮ ಶ್ರೀಕಾಂತ್ ಭಟ್ರೆಗೆ ಬಕ್ಕ ಅರ ಮೋಗಿದ ಕುಟ್ಟಿಗೆ.
ಕಲೆ, ಸಂಸ್ಕೃತಿ, ಪುರಾಣದ ಇತಿಹಾದಿಲೇನೆ ತರ್ಕೊಂದು ಬತ್ತಿನ ನಮ್ಮ ತುಳುನಾಡೆ. ಈ ತೌಳವ ಮಣ್ಣದ ಕಂಬುಲಡೆ ರಾರಾಜಿಸ ಒಂದು ನಂದಳಿಕೆ ಶ್ರೀಕಾಂತ್ ಭಟ್ರಿನ ಪುದರಣಿ ಬಾಣೆತ್ತರುಗು ಪಾರೈನ ಸಾಧಕಿನಿ ಚಾಂಪಿಯನ್ ಕುಟ್ಟಿ. ಈ ಕುಟ್ಟಿಗೆ ಸಂದವನ ತಮ್ಮನದ ಗೌರವ. ಕಂಬುಲಡೆ ಏಪಲ ಮತಪರಾವಂದಿನ ಪುದರೆ ಅವು ಚಾಂಪಿಯನ್ ಕುಟ್ಟಿ. ಬಾರ್ಕೂರು ಶಾಂತಾರಾಮ ಶೆಟ್ಟೆಡ್ದು ಬಾರ್ಕೂರು ಮೂಡಹಿತ್ರು ಸದಾಶಿವ ಪೂಜಾರಿನ ಇಲ್ಲಡೆ ಬತ್ತು ಸೇರ್ದು ಅವೆಡ್ದು ಬೊಕ್ಕ ಆಯನ ಪಯಣ ಇನಿ ಆಯೆ ವಾಸಸ್ಥಾನ ಆದಿಪ್ಪುನ ನಂದಳಿಕೆ ಶ್ರೀಕಾಂತ್ ಭಟ್ರೆನ ಗರಡಿಗೆ. ತನ್ನ ರಂಪುದ ಬಲಿಪುಡು ಪಾಲ್ಪಡೇನ ಸುರೂತ ಕಂಬುಲಡೆ ಬಲ್ಲುದ ಎಲ್ಲೆ ವಿಭಾಗಡೆ ಒಂಜನೇ ಇನಾಮು ಪಡೆದು ದಾಖಲೆ ನಿರ್ಮಾಣ ಮಲ್ತಿನಾಯೆ ಚಾಂಪಿಯನ್ ಕುಟ್ಟಿ. ಆತ ಎಲ್ಲೆ ಪ್ರಾಯೊಡ್ಲ ನಾಲು ಜನ ಪತ್ತದ ದಿಂಡಲ ಅಕಲೆನ ಕುರ್ತುದು ತಕ್ಕುನ ಸಾಮರ್ಥ್ಯ ಇತ್ತಂಡು ಈ ಚಾಂಪಿಯನ್ ಕುಟ್ಟಿಗೆ. ಕಿದೆಟ್ಟು ಬಾರಿ ಕೋಪಿಷ್ಟೆ ಆಂಡ ತನ್ನನ್ನು ತಾಂಕೊಂದಿತ್ತಿನಾಯೆ ಅಂಚನೆ ಯಜಮಾನನ ಜೊತೆಟ್ ಶಾಂತ ಸ್ವಭಾವಡೆ ಇಪ್ಪು ನಾಯೆ ಈ ಚಾಂಪಿಯನ್ ಕುಟ್ಟಿ. ರಡ್ಡು ಸಾವಿರದ ಪದಿನಾಲನೇ ಇಸಬಿಡಿ ರಾಕೆಟ್ ಮೋಡನ ಜೊತೆಟ್ ಪಾರ್ದಿನ ಬಲಿಪು ಕಂಬಳದ ಅಭಿಮಾನಿಲಿನ ಮನಗೆಂದಿಡೆ. ಅವು ತೂಯಿನ ಪ್ರೇಕ್ಷಕರೇ ಆನಿದ ದಿನ ಕುಟ್ಟಿಗೆ ಚಾಂಪಿಯನ್ ಪನ್ಪಿನ ಬಿರುದು ಕೊರಿಯರೆ. ಅವ್ವೇ ಇಸಬಿಡೆ ಮೀಯರುಡು ನಡೆತಿನ ಲೀಗ್ ಮಾದರಿದ ಕಂಬುಲಡೆ ರಾಕೆಟ್ ಮೋಡನ ಜೊತೆಯಾದೆ ಆನಿದ ದಿನ ಭಾಗವಹಿಸೈನ ಬಲ್ಲುದ ಮಲ್ಲ ವಿಭಾಗದ ಮಾತಾ ಇರ್ಲಿಲ್ಲ ಸೋಪಾದೆ ಕಂಬುಳ ಅಭಿಮಾನಿಲಿನ ಉಡಲು ಗೆಂದಿದೆ ಈ ಚಾಂಪಿಯನ್ ಕುಟ್ಟಿ. ಬಲ್ಲುದ ಎಲ್ಲೆ ವಿಭಾಗಡೆ ರಡ್ಡು ವರ್ಷೋ ಚಾಂಪಿಯನ್, ಬಲ್ಲುದ ಮಲ್ಲ ವಿಭಾಗಡೆ ಮೂಜಿ ವರ್ಷೋ ಚಾಂಪಿಯನ್, ಸತತವಾದ ಐದು ವರ್ಷೋ ಸರಣಿ ಶ್ರೇಷ್ಠ ಪ್ರಶಸ್ತಿ ಪಡೆಯಿನಾಯೆ ಈ ಚಾಂಪಿಯನ್ ಕುಟ್ಟಿ. ವಾಯರುನು ಜೊತೆ ಕಟ್ಟನಲ ಆಯನ ಒಟ್ಟುಗು ಇನಾಮು ಗಿಟ್ಟಿಸವನ ಸಾಮರ್ಥ್ಯವಂತೆ ಈ ಚಾಂಪಿಯನ್ ಕುಟ್ಟಿ. ಹದಿನೈದು ವರ್ಷ ಸನ್ನೊಂದು ಬತ್ತನಲ ಇನಿಕ್ಲ ಕಂಬಳ ಕ್ಷೇತ್ರಡು ಭಾಗವಹಿಸಾವೊಂದು ಇಪ್ಪಿನ ಚಾಂಪಿಯನ್ ಕುಟ್ಟಿ ನನಾತ್ ವರ್ಷ ಕಂಬುಲಡೆ ಪಾಲ್ ಪಡೆದು ಇನಾಮು ಪಡೆಯುವನ ಅವಕಾಶನ ನಮ ನಂಬಿನ ದೇವೆರೆ ಕಲ್ಪಿಸವಡು ಪಂಪಿನ ಪ್ರಾರ್ಥನೆದ ಒಟ್ಟುಗು ಅಂಚನೆ ಇನಿತ ದಿನ ತಮ್ಮನ ಪಡೆಯುವನ ಕಂಬುಲದ ಅನರ್ಘ್ಯ ರತ್ನ ನಂದಳಿಕೆ ಶ್ರೀಕಾಂತ ಭಟ್ರೆ ಕಂಬುಲ ಕ್ಷೇತ್ರಡೆ ಪೆರ್ಮೆ ಪುಗರ್ತೆ ಪಡೆವೊಂದು ಬರಡೆ ಅಂಚನೆ ವೃತ್ತಿ ಜೀವನ ಎತ್ತರ ಮಟ್ಟಗು ಬುಲೆದು ಮುಂತಡೆ ಪಂಪಿನ ಪ್ರಾರ್ಥನೆದ ಒಟ್ಟುಗು ಈ ತಮ್ಮನದ ಓಲೆನೆ ಸಂದೈತ ಮಲ್ತೊಂದಿಪ್ಪುನ ಎಂ ಕೆ ಫ್ರೆಂಡ್ಸ್ ಕಟ್ಟೆ ನಂದಳಿಕೆ.
ಮೂರನೇ ವರ್ಷದ ಎಂ ಕೆ ಫ್ರೆಂಡ್ಸ್ ಗ್ರಾಮೀಣ ಕ್ರೀಡೋತ್ಸವದ ಕೆಸರಡು ಒಂಜಿ ದಿನ ಕಾರ್ಯಕ್ರಮಡು ಕೆಸರಡು ಪೊರ್ಂಬಾಟ ಮಲ್ತದೆ ಇನಾಮುನು ಗೆಂದಿನಂಚಿನ ಕುಟ್ಟಿಗ ಮಾನಾದಿಗೆ ಶ್ರೀಕಾಂತ್ ಭಟ್ರನೊಟ್ಟುಗು ಬಾರಿ ಪೊರ್ಲ ಗಂಟಿಡ ಆತಂಡು ಬಾರಿ ಪೊರ್ಲ ಕಂಟಿದ ಮಾನಬೊಟ್ಟು ಗದ್ದೆ ಮಾವಿನ ಕಟ್ಟೆ ನಂದಳಿಕೆಡು ನಮ್ಮ ನಮ್ಮೊಂದು ಬೈದಿನ ಮಾಲಿಂಗೇಶ್ವರ ದೇವರು ಮಹಮ್ಮಾಯಿ ದೇವರು ನನಲಾತ್ ಕಂಬಳ ಕೂಟೋಡು ಪದಕ ಗೆಂದುನ ಅಂಚನೆ ಶ್ರೀಕಾಂತ್ ಭಟ್ರಿಗೆ ಸಾಮಾಜಿಕ ಕಂಬಳ ಕ್ಷೇತ್ರಡು ಮಲಮಲ್ಲ ಪುದಾರ್ ಮಲ್ಪಿನ ಅನುಗ್ರಹನು ದೇವಿರ ಕೊರಡೆಂದು ಎಂಗಲು ಎಂ ಕೆ ಫ್ರೆಂಡ್ಸ್ ಪರವಾದ ದೇವರಡ ನಟ್ಟೊಂದು ಈ ಪೊರ್ಲ ಕಂಠದ ಮಾನಾದಿಗೆನು ಮರಿ ಮೋಕೆಡು ಈ ಪೊರ್ತಡು ಸಮರ್ಪಿಸ ಒಂದಿಲ್ಲ. ಎಂ ಕೆ ಫ್ರೆಂಡ್ಸ್ ಮೂರನೇ ವರ್ಷದ ಗ್ರಾಮೀಣ ಕ್ರೀಡೋತ್ಸವದ ಕೆಸರಡೊಂಜಿ ದಿನ ಬೊಲ್ಪುರ್ದಿದ ಮುಟ್ಟ ಬೇತೆ ಬೇತೆ ಕಾರ್ಯಕ್ರಮಕ್ಕೂ ಸಾಕ್ಷಿ ಆನಂದಾಂಡ ಬೈವರ್ ಬಯ್ಯದ ಈ ಪೊರ್ತುಡು ಒಂಜಿ ಅರ್ಥಪೂರ್ಣ ಕಾರ್ಯಕ್ರಮಡು ಬಾರಿ ಪೊರ್ಲ ಕಂಟಡು ಮಾನಾದಿಗೆ ನಡತದಾತಂಡು ನಮ್ಮ ಎಂ ಕೆ ಫ್ರೆಂಡ್ಸದ ಮಹದಾಸೆದಂಚನೆ ನಮ್ಮ ಊರದ ನಂದಳಿಕೆದ ಶ್ರೀಕಾಂತ್ ಭಟ್ರನ ಮೋಕೆದ ಎರು ಚಾಂಪಿಯನ್ ಚಾಂಪಿಯನ್ ಪಂಪಿನ ಪುದರನ್ನು ಪಡೆಯುವನ್ನ ಕುಟ್ಟಿಗೆ ಮಾನಾದಿಗೆ ನಡೆದದನು. ವೇದಿಕೆದ ಮಿತ್ತ ಚಾವಡಿಗೆ ಶ್ರೀಕಾಂತ್ ಶೆಟ್ರೆ, ರವೀಂದ್ರ ಶೆಟ್ರೆ, ಪ್ರಸಾದ್ ಕಾಮತ್ ಬೋಳ, ಶ್ರೀಕಾಂತ್ ಶ್ರೀಕಾಂತ್ ಭಟ್ರೆ, ಗುರುಪ್ರಸಾದ್ ನಾರಾವಿ, ನಾಗೇಶ್ ಪೂಜಾರಿ, ದೀಪಕ್ ಕೋಟ್ಯಾಂಡ್ರೆ, ಸಂತೋಷ್ ಬುಕ್ಕ, ಸುದೇಶ್ ನಿಗಲು ವೇದಿಕೆದ ಮಿತ್ತ ಚಾವಡಿಗೆ ಬರ್ತದೆ.